ಭಾವನೂರ ಗ್ರಾಮದಲ್ಲಿ ಶಾಖಾ ಗ್ರಂಥಾಲಯ ಉದ್ಘಾಟನೆ. ವಿದ್ಯಾವಂತ ಯುವ ಜನರು ಶಾಖಾ ಗ್ರಂಥಾಲಯದ ಉಪಯೋಗವನ್ನು ಪಡೆದುಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಣಿಯಾಗಬೇಕು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮಣ್ಣ ದೊಡ್ಮನಿ ಸಲಹೆ ನೀಡಿದರು. ಹೌದು, ತಾಲೂಕಿನ ಮಾಚೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾವನೂರು ಗ್ರಾಮದಲ್ಲಿ ಶಾಖಾ ಗ್ರಂಥಾಲಯವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾವಂತ ಯುವಕರು ಗ್ರಂಥಾಲಯಗಳಲ್ಲಿ ದಿನಪತ್ರಿಕೆ, ಕಾದಂಬರಿ, ಸ್ಪರ್ಧಾತ್ಮಕ ಪುಸ್ತಕಗಳನ್ನು ಓದುವ ಮೂಲಕ ತಮ್ಮ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಿದ್ದರು. ಈಗ ಕಾಲ ಬದಲಾಗಿದೆ. ಆನ್ಲೈನ್ ಮೂಲಕ ವ್ಯಾಸಂಗ ಪುಸ್ತಕಗಳನ್ನು ನೋಡಿ ಕಲಿತುಕೊಳ್ಳುವಂತಾಗಿದೆ. ವಿದ್ಯಾರ್ಥಿಗಳೊಂದಿಗೆ ಇತರರು ಇದನ್ನು ಬಳಸಿಕೊಳ್ಳುವ ಮೂಲಕ ತಮ್ಮ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದರು. ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಯಶೋಧ ಗೋವಿಂದ ಗೌಡ್ ಪಾಟೀಲ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಮಾಚೇನಹಳ್ಳಿ ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ಶ್ರೀ ದ್ಯಾಮಣ್ಣ ನಿಂಗಪ್ಪ ಕೊಡ್ಲಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಶ್ರೀ ಶಫೀರ್ ಸಾಬ್ ಯಮನೂರ್ ಸಾಬ್ ನದಾಫ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ಗಂಗವ್ವ ಹನುಮಪ್ಪ ಚಿಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ಹನುಮವ್ವ ಬಸನಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ರೇವಣ್ಣ ಹನುಮಪ್ಪ ಬಂಡಿವಡ್ಡರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಮತಿ ಪಕಿರವ್ವ ನಿಂಗಪ್ಪ ಪೂಜಾರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ಹೊನ್ನಕೇರಪ್ಪ ಯಮನಪ್ಪ ಶಂಶಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ಉಮೇಶ್ ಗುಡದಪ್ಪ ತಳವಾರ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ವೆಂಕನಗೌಡ ಪಕ್ಕೀರಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀ ಸುರೇಶ್ ಕಲ್ಲುಡ್ಡರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಮಾಚೇನಹಳ್ಳಿ, ಶ್ರೀಮತಿ ವಿಜಯಲಕ್ಷ್ಮಿ ಚಿಟ್ಟಿ, ಗ್ರಂಥಪಾಲಕರು, ಶ್ರೀಮತಿ ದ್ಯಾಮಕ್ಕ ಚಿಟ್ಟಿ, ಅಂಗನವಾಡಿ ಕಾರ್ಯಕರ್ತಿ, ಶ್ರೀ ಗೋವಿಂದ ಗೌಡ್ ಪಾಟೀಲ್, ಶ್ರೀ ಪಾರೀಶಪ್ಪ ಜೈನರ್, ಶ್ರೀ ಅಶೋಕ್ ಚಿಟ್ಟಿ, ಶ್ರೀ ತಿಪ್ಪಣ್ಣ ಚೆಟ್ಟಿ, ಶ್ರೀ ಚಿತ್ರಶೇಖರ ಚಿಟ್ಟಿ, ಶ್ರೀ ಭೀಮನಗೌಡ ಪಾಟೀಲ್, ಶ್ರೀ ಪರಮೇಶ ಗೊಜನೂರ್, ಶ್ರೀ ಅಶೋಕ ಕಮ್ಮಾರ್, ಶರಣಪ್ಪ ಬಡಮ್ಮನವರ, ರಮೇಶ ಮುರುಡಿ, ಇನ್ನೂ ಅನೇಕ ಗ್ರಾಮದ ಗುರು ಹಿರಿಯರು ಇನ್ನೂ ಅನೇಕ ಗ್ರಾಮದ ಗುರು ಹಿರಿಯರು, ಯುವ ಮುಖಂಡರು ಉಪಸ್ಥಿತರಿದ್ದರು. Bureau report Khader Kotihal, U K twenty seven Kannada news, Shirahatti.